ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಒಬ್ಬರು ಜಬಲಾದ ನೋಟ್ಸ್ ಕೊಡಿ ಅಂತ ಕೇಳಿದರು. ಮತ್ತು ಅವರೇನೆ ಈ ಅಳತೆನ ದೊಡ್ಡ ಅಳತೆನಲ್ಲೂ ಹೊಲ್ಕೊಳ್ಬೋದಾ ಅಥವಾ ದೊಡ್ಡವ್ರಿಗೂ ಹೊಲ್ಕೊಳ್ಬೋದಾ ಅಂತ ಕೇಳಿದರು. ಅದೆರಡಕ್ಕೂ ನಾನಿಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಯಾವುದೇ ಗಾರ್ಮೆಂಟ್ಸಿನ ನೋಟ್ಸನ್ನ ಒಂದು ಸತಿ ಬರೆದಿಟ್ಕೊಂಡ್ರೆ ನೀವು ಯಾವುದೇ ಅಳತೆ ಕೂಡ ಆ ಗಾರ್ಮೆಂಟ್ಸ್ನ ಹೊಲಿಬೋದು. ಆದ್ದರಿಂದ ಆದಷ್ಟು ನೋಟ್ಸ್ ಮಾಡ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ಜಬಲವನ್ನು ನಾನು ಇನ್ನೂ ದೊಡ್ಡ ಅಳತೆಗೆ ಹೇಗೆ ಹೊಲಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಜಬ್ಲಾನ ಈ ಅಳತೆ ಇದೆಯಲ್ಲ, ಈ ಅಳತೆಗೆ ಇನ್ನೊಂದು ಸ್ವಲ್ಪ ದೊಡ್ಡ ಅಳತೆನ ತಗೊಂಡು ಹೇಗೆ ಡ್ರಾಫ್ಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹದಿನಾರು ಇಂಚಿದೆ, ಹದಿನಾರನ್ನ ಇಪ್ಪತ್ತೆರಡು ಮಾಡ್ತಾ ಇದ್ದೀನಿ. ಅಂದರೆ ಪೂರ್ಣ ಉದ್ದ ಫುಲ್ ಲೆಂತ್ ಇರುತ್ತಲ್ಲ, ಅದು ನಮಗೆ ಇಪ್ಪತ್ತೆರಡಿದೆ. ಹಾಗೆಯೇ ಎದೆ ಸುತ್ತಳತೆ ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ. ಎದೆ ಸುತ್ತಳತೆನ ಇಪ್ಪತ್ನಾಲ್ಕು ಮಾಡ್ಕೊಳ್ತೀನಿ. ನೋಡಿ, ಈಗ ಪೂರ್ಣ ಉದ್ದವನ್ನು ಹಿಡಿದು ತೋರಿಸ್ತಿದ್ದೀನಿ. ಸೊನ್ನೆಯಿಂದ ಒಂದು, ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಮೇಲ್ ಫೋಲ್ಡ್ ಮಾಡ್ತೀವಲ್ಲ ಒಳಗಡೆ, ಅದಕ್ಕೆ ಅರ್ಧ ಇಂಚು ಸೇರಿಸ್ತೀವಿ. ಮೇಲ್ಗಡೆ ಒಂದು ಇಂಚು, ಕೆಳಗಡೆ ಒಂದು ಇಂಚು ಫೋಲ್ಡ್ ಮಾಡ್ತೀವಿ. ಈ ಕೆಳಗಡೆ ಫೋಲ್ಡ್ ಮಾಡೋದನ್ನು ನೀವು ಜಾಸ್ತಿ ಬೇಕಾದರೂ ಮಾಡ್ಕೊಬೋದು ಅಥವಾ ಕಡಿಮೆ ಮಾಡ್ಕೊಬೋದು. ಆದರೆ ಮೇಲ್ಗಡೆ ಇದೆಯಲ್ಲ, ಇದನ್ನು ಒಂದು ಇಂಚಿಗೆ ನೀವು ಫೋಲ್ಡ್ ಮಾಡಬೇಕು. ತುಂಬ ದೊಡ್ಡದಾದರೆ ಫೋಲ್ಡ್ ಮಾಡೋಕ್ಕಾಗಲ್ಲ. ನೀವು ಎಕ್ಸ್ಟ್ರಾ ಬೇಕು ಅಂದರೆ ಮೂರು ಇಂಚ್ ಮಾಡ್ಕೊಳ್ಳಿ, ಇಲ್ಲ ಒಂದೊಂದು ಇಂಚ್ ಫೋಲ್ಡಿಂಗ್ ಮಾಡ್ತೀನಿ ಅಂದರೆ ಎರಡು ಇಂಚು ಸಾಕಾಗುತ್ತೆ. ಟೋಟಲ್ ಆಗಿ ನಮಗೆ ಇಲ್ಲಿ ಇಪ್ಪತ್ತೆರಡಿದೆ. ಇಪ್ಪತ್ತೆರಡಕ್ಕೆ ಅರ್ಧ ಇಂಚನ್ನು ಎಕ್ಸ್ಟ್ರಾ ಮಾಡ್ಕೊಳ್ತೀವಿ, ಜೊತೆಗೆ ಎರಡು ಇಂಚನ್ನು ಮಡಿಕೆಗಾಗಿ ಫೋಲ್ಡಿಂಗಿಗಾಗಿ ಸೇರಿಸ್ಕೊತೀವಿ. ಟೋಟಲ್ ಆಗಿ ನಮಗೆ ಇಪ್ಪತ್ತ ನಾಲ್ಕೂವರೆ ಇಂಚು ಬರುತ್ತೆ ಉದ್ದ. ನಾನಿಲ್ಲಿ ಸ್ಕೇಲಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಇಪ್ಪತ್ನಾಲ್ಕೂವರೆನ ಇದ್ರ ಮೇಲೆ ಇಡ್ತೀನಿ. ಇದು ನಾನು ಕವರ್ನ ತೊಗೊಂಡಿದ್ದೀನಿ, ಸಾಮಾನು ತರ್ತೀವಲ್ಲ ಆ ಕವರು ವೇಸ್ಟ್ ಮಾಡ್ದಲೆ ಹಾಗೇ ಡ್ರಾಫ್ಟಿಂಗ್ ಮಾಡೋಕ್ಕೆ ಅಂತ ತೊಗೊಂಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಇದನ್ನು ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಫೋಲ್ಡಿಂಗ್ ಹತ್ರ ಇಪ್ಪತ್ನಾಲ್ಕೂವರೆ ಇಂಚಿಗೆ ಮಾರ್ಕನ್ನು ಹಾಕಬೇಕು. ನೋಡಿ, ಇಲ್ಲಿ ಸೊನ್ನೆ ಇದೆ, ಇಪ್ಪತ್ತ ನಾಲ್ಕು, ಇದು ಇಪ್ಪತ್ನಾಲ್ಕೂವರೆ. ಇಲ್ಲಿ ಫಾರ್ಮುಲಾ ಏನು, ಸೊನ್ನೆಯಿಂದ ಒಂದು, ಸೊನ್ನೆಯಿಂದ ಒಂದಿಗೆ ಇಪ್ಪತ್ತೆರಡಿದೆ ಉದ್ದ, ಇಪ್ಪತ್ತೆರಡಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಟೋಟಲು ಇಪ್ಪತ್ನಾಲ್ಕೂವರೆ. ಇದಕ್ಕೆ ಒಂದು ಗೆರೆಯನ್ನು ಹಾಕೊಳ್ಳೋಣ ಸ್ಟ್ರೈಟಾಗೆ.
ಇದು ಸೊನ್ನೆಯಿಂದ ಒಂದನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಇನ್ನೊಂದು ಫಾರ್ಮುಲಾ ಸೊನ್ನೆಯಿಂದ ಎರಡು. ಸೊನ್ನೆಯಿಂದ ಎರಡು ಅಂದರೆ ನೋಡಿ ಇಲ್ಲಿ ಸೊನ್ನೆ ತೊಗೊಂಡಿದ್ದೀವಲ್ಲ, ಇದಕ್ಕೆ ಎರಡನ್ನ ಇಡಬೇಕು. ಎಷ್ಟು ಇಡಬೇಕು ಅಂದರೆ ಎದೆಯ ಸುತ್ತಳತೆಯನ್ನು ನಾಲ್ಕು ಭಾಗ ಮಾಡಬೇಕು. ಎದೆಯ ಸುತ್ತಳತೆ ನಮಗೆ ಇಲ್ಲಿ ಇಪ್ಪತ್ನಾಲ್ಕಿದೆ. ಇಪ್ಪತ್ನಾಲ್ಕನ್ನ ನಾಲ್ಕರಿಂದ ಡಿವೈಡ್ ಮಾಡಬೇಕು. ಎಷ್ಟು ಬರುತ್ತೆ? ಆರು ಬರುತ್ತೆ. ಆರು ಬಂದಿದ್ದಕ್ಕೆ ಸೊನ್ನೆ ಪಾಯಿಂಟ್ ಐದು ಅಂದರೆ ಅರ್ಧ ಇಂಚನ್ನ ಎಕ್ಸ್ಟ್ರಾ ಮಾಡ್ಕೊಬೇಕು. ಅರ್ಧ ಇಂಚನ್ನ ಎಕ್ಸ್ಟ್ರಾ ಏನಕ್ಕೆ ಮಾಡ್ಕೊಳ್ತೀವಿ ಅಂದರೆ ಸೈಡಲ್ಲಿ ಫೋಲ್ಡಿಂಗ್ ಮಾಡಿ ಹೊಲಿತೀವಲ್ಲ, ಅದಕ್ಕೋಸ್ಕರ ಅರ್ಧ ಇಂಚನ್ನ ಎಕ್ಸ್ಟ್ರಾ ಮಾಡ್ಕೊಳ್ತೀವಿ. ಇಲ್ಲಿ ಆರು ಇಂಚ್ ಬಂದಿತ್ತು. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಆರು ಇಂಚು, ಜೊತೆಗೆ ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಆರೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದರ ನಂಬರು ಎರಡು. ಹಾಗೆಯೇ ನೋಟ್ಸಲ್ಲೂ ಅಷ್ಟೇ ಇದೇ ಥರ ಬರ್ಕೊಂಡಿದ್ದೀವಿ. ಎದೆಯ ಸುತ್ತಳತೆ ಮೇಲೆ ಬರ್ಕೊಂಡು ಅದನ್ನು ನಾಲ್ಕರಿಂದ ಭಾಗ ಮಾಡಬೇಕು ಅಂದರೆ ಕೆಳಗಡೆ ನಾಲ್ಕು ಭಾಗ ಮಾಡ್ಕೊಂಡಿದ್ದೀವಿ. ನಿಮಗೆ ಇಲ್ಲಿ ಅಳತೆ ಏನೇ ಚೇಂಜ್ ಆದರೂ ಈ ಫಾರ್ಮುಲಾಗಳು ಚೇಂಜ್ ಆಗಲ್ಲ, ಆದರೆ ಬರೋ ಉತ್ತರ ಮಾತ್ರ ಚೇಂಜ್ ಆಗುತ್ತೆ. ಎದೆ ಸುತ್ತಳತೆ ಇಪ್ಪತ್ನಾಲ್ಕಿತ್ತು, ಅದನ್ನು ನಾಲ್ಕು ಭಾಗ ಮಾಡಿದ್ರೆ ಆರು ಬರುತ್ತೆ. ಆರಕ್ಕೆ ಸೊನ್ನೆ ಪಾಯಿಂಟ್ ಐದು ಸೇರಿಸಿದ್ರೆ ನಮಗೆ ಆರೂವರೆ ಬರುತ್ತೆ. ಈಗ ಎರಡನೇದು ಮುಗೀತು. ಈಗ ಮೂರನೇದು ಸೊನ್ನೆಯಿಂದ ಮೂರು ಎದೆಯ ಸುತ್ತಳತೆ ಬೈ ನಾಲ್ಕು ಪ್ಲಸ್ ಒಂದು ಇಂಚು ಫೋಲ್ಡಿಂಗಿಗೋಸ್ಕರ. ಸೊನ್ನೆಯಿಂದ ಮೂರು ಇಲ್ಲಿಗೆ ಬರುತ್ತೆ, ಸೊನ್ನೆಯಿಂದ ಮೂರು ಇಲ್ಲಿಗೆ ಬರುತ್ತೆ. ಇದು ತೋಳನ್ನು ಕಟ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಆರು ಬಂದಿತ್ತು. ಆರಕ್ಕೆ ಎಷ್ಟು ಸೇರಿಸ್ಬೇಕು? ಒಂದು ಇಂಚನ್ನು ಸೇರಿಸ್ಬೇಕು, ಏಳಾಗುತ್ತೆ. ಏಳಕ್ಕೆ ಮಾರ್ಕ್ ಮಾಡಿಕೊಂಡು ಇದನ್ನು ಮೂರು ಅಂತ ನಂಬರಿಂಗ್ ಮಾಡ್ತೀನಿ. ಇಲ್ಲಿಂದನೂ ಅಷ್ಟೇ ಏಳಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿಗೆ ಒಂದು ಲೈನನ್ನು ಎಳ್ಕೊಬೇಕು. ಲೈನನ್ನು ಎಳ್ಕೊಂಡ್ವಿ, ಮೂರಾಯಿತು. ಈಗ ನಾಲ್ಕನ್ನೇ ಇಡಬೇಕು. ನಾಲ್ಕು ಎಲ್ಲಿಂದ ಇಡ್ತೀವಿ ಅಂದರೆ ಮೂರರಿಂದ ನಾಲ್ಕು ಇಡ್ತೀವಿ. ಮೂರರಿಂದ ನಾಲ್ಕು ಎಷ್ಟು ಇಡಬೇಕು ಅಂದರೆ ಸೊನ್ನೆಯಿಂದ ಎರಡಕ್ಕಿದೆಯಲ್ಲ ಅಳತೆ, ಈ ಅಳತೆನೇ ಇಲ್ಲಿಗೆ ಇಡಬೇಕು. ಸೊನ್ನೆಯಿಂದ ಎರಡಕ್ಕೆ ನಾವು ಎಷ್ಟು ಇಟ್ಟಿದ್ವಿ? ಆರೂವರೆ ಇಟ್ಟಿದ್ವಿ. ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡ್ವಿ. ಈ ನಾಲ್ಕರಿಂದ ಒಂದು ಅಳತೆನ ಇಡಬೇಕು. ನಾಲ್ಕರಿಂದ ಅಳತೆ ಮೂರು ಇಂಚ್ವರೆಗೂ ಇಡಬೇಕು. ಇದು ಸ್ವಲ್ಪ ಲೂಸ್ ಆಗಿರುತ್ತೆ ಮತ್ತು ಸೀಮ್ಗೋಸ್ಕರ ಒಂದು ಎರಡೂವರೆ ಇಂಚು ಎಕ್ಸ್ಟ್ರಾ ಆಗುತ್ತೆ. ನಾನಿಲ್ಲಿ ಟೋಟಲ್ ಆಗಿ ಮೂರು ಇಂಚ್ ತೊಗೊಳ್ತಿದ್ದೀನಿ. ನಿಮ್ಗೆ ಇನ್ನೂ ತುಂಬ ಲೂಸ್ ಬೇಕು ಅಂದರೆ ನಾಲ್ಕುವರೆಗೂ ತೊಗೊಬೋದು. ನಾನು ಇಲ್ಲಿ ಬರೀ ಮೂರವರೆಗೂ ತೊಗೊಳ್ತಾ ಇದ್ದೀನಿ. ನಿಮಗೆ ತೀರಾ ಲೂಸ್ ಬೇಕು ಅಂದರೆ ಮೂರರಿಂದ ಐದರವರೆಗೂ ತೊಗೊಬೋದು. ಇದಕ್ಕೆ ಐದು ಅಂತ ನಂಬರ್ ಕೊಡ್ತಾ ಇದ್ದೀನಿ. ನೋಡಿ, ಫಾರ್ಮುಲಾ ಪ್ರಕಾರನೇ ಮಾರ್ಕ್ ಮಾಡ್ತಾ ಇದ್ದೀನಿ.
ಈಗ ಒಂದರಿಂದ ಆರನ್ನು ಇಡೋಣ. ಒಂದರಿಂದ ಆರನ್ನು ಹೇಗೆ ಇಡ್ತೀವಿ ಅಂದರೆ ನೋಡಿ, ಈ ಅಳತೆ ತಗೊಂಡು ನಾವು ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ಕೊಬೋದು. ಮೂರರಿಂದ ಐದನ್ನು ತಗೊಂಡು ಎರಡು ಇಂಚು ಎಕ್ಸ್ಟ್ರಾ ಮಾಡ್ಕೊಬೋದು, ಅಥವಾ ಮೂರರಿಂದ ನಾಲ್ಕಿರೋ ಅಳತೆ ತಗೊಂಡು ಐದು ಇಂಚನ್ನು ಎಕ್ಸ್ಟ್ರಾ ಮಾಡ್ಕೊಬೇಕು. ಮೂರರಿಂದ ನಾಲ್ಕು ನಮಗೆ ಆರೂವರೆ ಇಂಚಿತ್ತು. ಆರೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಆರೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ನಮಗೆ ಐದು ಇಂಚ್ ಇಟ್ಕೊಬೇಕು. ಇದನ್ನು ಆರು ಅಂತ ಮಾರ್ಕ್ ಮಾಡಿಕೊಂಡೆ, ಹಾಗೆ ಇದನ್ನು ಏಳು ಅಂತ ಮಾರ್ಕ್ ಮಾಡಿಕೊಂಡೆ. ಈಗ ಮಾರ್ಕ್ ಮಾಡ್ಕೊಂಡ್ಮೇಲೆ ಐದರಿಂದ ಏಳನ್ನು ಸೇರಿಸ್ಬೇಕು. ನೋಡಿ, ಈ ರೀತಿ ಸೇರಿಸ್ಬೇಕು. ಹಾಗೆಯೇ ಎರಡರಿಂದ ನಾಲ್ಕನ್ನು ಸೇರಿಸ್ಬೇಕು. ಸೇರಿಸ್ಬಿಟ್ಟು ಸ್ಲೀವ್ ಶೇಪನ್ನು ಕೊಡಬೇಕು. ಇದಕ್ಕೆ ಫ್ರಂಟು ಬ್ಯಾಕು ಶೇಪ್ ಇರಲ್ಲ, ಒಂದೇ ಶೇಪು ಫ್ರಂಟು ಬ್ಯಾಕಿಗಾಗುತ್ತೆ. ಈ ರೀತಿ ಸೇರಿಸ್ಕೊಂಡ್ಮೇಲೆ ನೋಡಿ, ಏಳರಿಂದ ಮೇಲಕ್ಕೆ ಒಂದು ಮುಕ್ಕಾಲು ಇಂಚು ಮೇಲಕ್ಕೆ ತೊಗೊಂಡೋಗ್ಬೇಕು. ಮುಕ್ಕಾಲು ಇಂಚು ಮೇಲಕ್ಕೆ ತೊಗೊಂಡೋಗಿ ಈ ರೀತಿ ಶೇಪನ್ನು ಕೊಡಬೇಕು. ನೋಡಿ, ಈ ರೀತಿ ಶೇಪನ್ನು ಕೊಡಿ. ಇದಕ್ಕೆ ಎಂಟು ಅಂತ ನಂಬರ್ ಮಾಡಿ. ಇದಿಷ್ಟು ಜಬ್ಲಾದ ಡ್ರಾಫ್ಟಿಂಗು. ಇದು ನಮಗೆ ಎರಡು ಪೀಸ್ ಬೇಕಾಗುತ್ತೆ. ಫ್ರಂಟು ಮತ್ತು ಬ್ಯಾಕು ಸೇಮ್ ಇರೋದ್ರಿಂದ ಎರಡು ಪೀಸ್ ಬೇಕಾಗುತ್ತೆ. ಇದು ನೋಟ್ಸ್ ನೋಡಿಕೊಂಡು ನಾವು ಡ್ರಾಫ್ಟಿಂಗ್ ಮಾಡೋದು. ನೋಡಿ, ಇಲ್ಲಿ ಕಟ್ಟೋದಕ್ಕೆ ಒಂದು ದಾರ ಬೇಕಲ್ಲ, ಆ ದಾರಕ್ಕೆ ಯಾವ ರೀತಿ ತೊಗೊಬೇಕು ಅಂದರೆ ಇದು ಒಂದು ಫುಲ್ಲು, ಒಂದು, ಎರಡು ಮತ್ತು ಮೂರು, ಮೂರು ಪಟ್ಟು ತೊಗೊಬೇಕಾಗತ್ತೆ. ಮೂರು ಪಟ್ಟು ಅಂದರೆ ಇಲ್ಲಿ ನಾವು ಒಂದು ಒಂದು ಭಾಗ ಇರುತ್ತೆ, ಅಂದರೆ ಆರೂವರೆ ಇದೆ. ಆರೂವರೆ ಆರೂವರೆ ಹದಿಮೂರು ಇಂಚಾಯಿತು. ಹದಿಮೂರು ಇಂಚಿಗೆ ಹದಿಮೂರು ಇಂಚನ್ನು ಸೇರಿಸಿ ಇನ್ನೊಂದು ಅರ್ಧ ಎಕ್ಸ್ಟ್ರಾ ಮಾಡ್ಕೊಬೇಕು, ಅಂದರೆ ಆರೂವರೆ ಎಕ್ಸ್ಟ್ರಾ ಮಾಡ್ಕೊಬೇಕು. ಟೋಟಲಾಗಿ ಎಷ್ಟಾಗುತ್ತೆ ಅಂದರೆ ಹದಿಮೂರು ಪ್ಲಸ್ ಹದಿಮೂರು plus six point five is equals to ಮೂವತ್ತೆರಡು ಆಗುತ್ತೆ. ಮೂವತ್ತೆರಡೂವರೆ ನಮಗೆ ದಾರ ಬೇಕು. ನೋಡಿ, ಇಲ್ಲಿ ಹಾಕಿ ತೋರಿಸ್ತೀನಿ. ದಾರ ಕ್ರಾಸ್ ಪಟ್ಟಿನೇ ಬೇಕು, ಅಂದರೆ ಬಯಾಸ್ ಪಟ್ಟಿನೇ ಬೇಕು. ಮೂವತ್ತಕ್ಕೆ ಗೆರೆ ಹಾಕಿದೆ, ಹಾಗೆಯೇ ಎರಡೂವರೆ ಎಕ್ಸ್ಟ್ರಾ ಮಾಡಿಕೊಂಡೆ. ಇದು ನಮಗೆ ದಾರದ ಅಳತೆ. ಇದರ ಅಗಲ ಎಷ್ಟು ಬೇಕು ಅಂತಂದರೆ ಒಂದೂವರೆ ಇಂಚಿಟ್ಟರೆ ಸಾಕು. ಟರ್ನಿಂಗ್ ಮಾಡ್ತೀವಲ್ಲ, ಆದ್ದರಿಂದ ಒಂದೂವರೆಗಿಂತ ಕಮ್ಮಿ ಇಟ್ಟರೂ ಆಯಿತು. ಹೊಸಬ್ರಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಒಂದೂವರೆ ತಗೊಳ್ಳಿ. ಇದರ ಅಳತೆ ಮೂವತ್ತ ಎರಡೂವರೆ ಬರುತ್ತೆ.
ಇದು ಡ್ರಾಫ್ಟಿಂಗ್ ಆಯಿತು. ಈ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಕಟ್ಟಿಂಗು ಯಾವಾಗಲೂ ಇಲ್ಲಿ ಫೋಲ್ಡಿಂಗ್ ಇರುತ್ತೆ, ಫೋಲ್ಡಿಂಗ್ ಮೇಲೆ ಹಾಕಿರಬೇಕು ಈ ಪಾರ್ಟನ್ನು. ನಮಗೆ ಎರಡು ಪಾರ್ಟ್ ಬೇಕಾಗುತ್ತೆ, ಅದಕ್ಕೆ ಎರಡು ಪಾರ್ಟನ್ನು ಬರಿತಾ ಇದ್ದೀನಿ. ಹಾಗೆ ಇದರ ಅಳತೆನ ಬರೆದು ಬಿಡಬೇಕು. ಫುಲ್ ಲೆಂತು ನಮಗೆ ಎಷ್ಟಿದೆ, ಇಪ್ಪತ್ತ ಎರಡಿದೆ. ಚೆಸ್ಟು ನಮಗೆ ಇಪ್ಪತ್ನಾಲ್ಕಿದೆ. ಈ ರೀತಿ ಬರೆದು ನಾವು ಡ್ರಾಫ್ಟ್ ಮಾಡಿ ಇಟ್ಕೊಂಡ್ರೆ, ಈ ರೀತಿ ಬರೆದು ಇಟ್ಕೊಳ್ಳೋದ್ರಿಂದ ಪ್ಯಾಟ್ರನ್ನು ಇದು ಇದೇ ಅಳತೆದು ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆಯೇ ಒಂದು ಹೊಲಿದಲ್ಲೇ ಇನ್ನು ಜಾಸ್ತಿ ಹೊಲಿಯಬೇಕಾದ್ರೆ ಈ ಪ್ಯಾಟ್ರನ್ನು ನಮಗೆ ಅನುಕೂಲ ಆಗುತ್ತೆ. ನೋಡಿ, ಕಟ್ಟಿಂಗು ಈ ರೀತಿ ಮಾಡಬೇಕು. ಇದು ಈ ರೀತಿ ಕ್ಲೋಸ್ ಆಗಿರುತ್ತೆ ಡ್ರಾಫ್ಟಿಂಗ್ ಮಾಡಬೇಕಾದ್ರೆ. ಓಪನ್ ಮಾಡಿದ್ರೆ ಈ ರೀತಿ ಪ್ಯಾಟ್ರನ್ ನಮಗೆ ಸಿಗುತ್ತೆ. ಮೇಲ್ಗಡೆನೂ ಫೋಲ್ಡಿಂಗು, ಕೆಳಗಡೆನೂ ಫೋಲ್ಡಿಂಗ್ ಆಗುತ್ತೆ, ಹಾಗೆ ಸೈಡ್ ಜಾಯಿನ್ ಆಗುತ್ತೆ. ಇದಕ್ಕೆ ದಾರ ಇಲ್ಲಿ ಡ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಈ ದಾರವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ದಾರ ಒಂದೇ ಪೀಸ್ ಆದರೆ ಸಾಕು. ದಾರನ ನೀವು ಸ್ಟ್ರೈಟ್ ಕಟ್ ಮಾಡಬಾರ್ದು. ನಾನು ಈ ಪ್ಯಾಟ್ರನಲ್ಲಿ ಮಾತ್ರ ಸ್ಟ್ರೈಟ್ ಕಟ್ ಮಾಡ್ತಿದ್ದೀನಿ. ಬಟ್ಟೆ ಮೇಲೆ ಕಟ್ ಮಾಡಬೇಕು ಅಂದರೆ ಬಯಾಸ್ ಪೀಸಾಗಿ ಕಟ್ ಮಾಡಬೇಕು. ಈ ಪೀಸನ್ನು ಯಾವಾಗಲೂ ಬಟ್ಟೆ ಮೇಲೆ ಈ ರೀತಿ ಕಟ್ ಮಾಡ್ಕೊಬೇಕು. ಇದು ಪ್ಯಾಟ್ರನ್ ಆದ್ರಿಂದ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ನೋಟ್ಸನ್ನು ಉಪಯೋಗಿಸ್ಕೊಂಡು ನಾವು ಇದನ್ನು ಕಟ್ ಮಾಡಿರೋದು. ಈ ನೋಟ್ಸನ್ನು ಲಾಸ್ಟಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ನೋಟ್ಸನ್ನು ಬರೆದಿಟ್ಕೊಬೋದು. ಯಾವುದೇ ಅಳತೆ ಆದ್ರೂ ನೀವು ಇಲ್ಲಿ ಪೂರ್ಣ ಉದ್ದದ ಕಡೆ ಇಲ್ಲಿ ಏನು ಪೂರ್ಣ ಉದ್ದ ಬರ್ಕೊಂಡಿರ್ತೀರೋ ಅದನ್ನು ಹಾಕಬೇಕು. ಹಾಗೆಯೇ ಎದೆ ಸುತ್ತಳತೆ ಏನು ಬರ್ಕೊಂಡಿರ್ತೀರೋ ಅದನ್ನು ಹಾಕಿದ್ರೆ ನೀವು ಯಾವುದೇ ಅಳತೆಯ ಜಬ್ಲ ಕೂಡ ನೀವು ಕಟ್ಟಿಂಗ್ ಮಾಡ್ಕೊಬೋದು. ಈಗೆಲ್ಲ ಇದು ಫ್ಯಾಷನ್ ಆಗಿದೆ, ಜೀನ್ಸ್ ಮೇಲೆಲ್ಲ ಚೆನ್ನಾಗಿರುತ್ತೆ, ದೊಡ್ಡೋರು ಕೂಡ ಹೊಲ್ಕೊಳ್ಬೋದು.
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಫ್ರೆಂಡ್ಸ್, ನಿಮ್ಗೆ ಇನ್ನೇನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಕೇಳಿ, ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.